Adhya newsನ ಸಮಸ್ತ ವೀಕ್ಷಕರು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಚನ್ನಗಿರಿ ಪಟ್ಟಣದ ಆರ್ಯವೈಶ್ಯ ಸಮಾಜದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಚನ್ನಗಿರಿ ಪಟ್ಟಣದ ಕನ್ನಿಕಾ ಪರಮೇಶ್ವರಿ ದೇಗುಲದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ವಿಶೇಷವಾದ ಭಜನೆ ಹಾಗೂ ಮಕ್ಕಳಿಗೆ ವಿಶೇಷವಾದ ಕೃಷ್ಣ ರಾಧೆಯರ ವೇಷಭೂಷಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಕ್ಕಳು ಸಹ ವಿಶೇಷವಾದ ಕೃಷ್ಣ ಹಾಗೂ ರಾಧೆಯರ ವೇಷಭೂಷಣವನ್ನು ತೊಟ್ಟು ದೇಗುಲಕ್ಕೆ ತೆರಳಿದರು. ಈ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ವಿಶೇಷವಾದ ಒಂದು ಪೂಜೆಯನ್ನು ಮಾಡುವ ಮೂಲಕ ಮಹಿಳೆಯರು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ಆಚರಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಮೇಡಮ್, ಇವತ್ತು ಗೋಕುಲಾಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಇದೆ. ಮಕ್ಕಳಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರ, ಇಬ್ಬರು ಮಕ್ಕಳಿಗೆ ಕೃಷ್ಣ, ಮಗಳಿಗೆ ರಾಧೆ ಮಾಡಿದ್ರ. ಏನು ಅನ್ಸುತ್ತೆ ಮೇಡಮ್ ಇವತ್ತು?
ತುಂಬಾ ಖುಷಿ ಆಗುತ್ತೆ ಸರ್. ನಾವು ಮಾಡ್ತಿದ್ವಿ, ಈಗ ನನ್ನ ಮಕ್ಳಿಗೆ ಮಾಡ್ತಿದ್ದೀನಿ ಅಂತ ತುಂಬಾ ಖುಷಿ ಆಗ್ತಿದೆ. ನನ್ನ ಮಕ್ಳಿಗೆ, ನನ್ನ ಮಗಳಿಗೆ ಭಾರಿ ಇಂಟ್ರೆಸ್ಟ್ ಇಂಥವೆಲ್ಲ ಹಾಕೋಬೇಕು, ಮಾಡಬೇಕು ಅಂತ. ಇದೇ ಫಸ್ಟ್ ಟೈಮ್ ನನ್ನ ಮೂರು ಜನ ಮಕ್ಕಳು ನೀಟಾಗಿ ಹಾಕಿಸ್ಕೊಂಡಿರೋದು ಸರ್.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಕೀರ್ತನಾ ಅಂತ ಸರ್.
ಓಕೆ, ಮಕ್ಕಳ ಕಾಸ್ಟ್ಯೂಮ್ಸ್ ಎಲ್ಲ ಎಲ್ಲಿಂದ ತರಿಸಿದ್ರಿ ಅಂತೇಳಿ?
ಸರ್, ಇದು ಟೋಪಿ ಎಲ್ಲ ನಾನೇ ಮಾಡಿದ್ದು. ಇದು ಪೇಟ ಎಲ್ಲ.
ಹಾಂ.
ಮಕ್ಳದ್ದೆಲ್ಲ ಕಾಸ್ಟ್ಯೂಮ್ಸ್ ನಾನೇ ಎಲ್ಲ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಇಟ್ಟಿದ್ದು ಸರ್.
ಹಾಂ ಹಾಂ ಪ್ರತಿ ವರ್ಷನೂ ಮಾಡ್ತಿದ್ರೆ ಹೇಗೆ ಮೇಡಮ್?
ಪ್ರತಿ ವರ್ಷನೂ ಮಾಡ್ತೀವಿ.
ಅಂದರೆ ಮಕ್ಕಳು ಚಿಕ್ಕವರಿದ್ದಾಗಿಂದ ಪ್ರತಿ ವರ್ಷ ಕಂಟಿನ್ಯೂ?
ಹಾ, ಪ್ರತಿ ವರ್ಷ, ಒಂದು ವರ್ಷದಿಂದನೂ ಮಾಡ್ತೀವಿ.
ಹಾಂ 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 ಅಂದರೆ ಈ ಪಾರ್ಟಿಸಿಪೇಷನ್ ಎಲ್ಲಾರು ಶಾಲೆಯಲ್ಲಿ ಏನಾರು?
ಇಲ್ಲ ಇಲ್ಲ ಸರ್, ಜಸ್ಟ್ ನನ್ನ ಖುಷಿಗೋಸ್ಕರ ಮಾಡ್ತೀವಿ.
ಆ ಥರ ಇಲ್ಲ. ಮಾಡ್ತಾ ಇದ್ದೀರಾ. ನಿಜಕ್ಕೂ ತುಂಬ ಚೆನ್ನಾಗಿ ಡ್ರೆಸ್ ಮಾಡಿದ್ದೀರಾ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಗಳು ರಾಧೆ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗೇ ಕಾಣ್ತಾ ಇದ್ದಾಳೆ.
Thank you sir.
ನೀಡುತ್ತಲೇ ಬೆಳಗುವೆ ನಾನಾರತಿ, ಭೈರವಿ ಶಾಂಭವಿ, ಭೈರವಿ ಶಾಂಭವಿ ಜಾಹ್ನವಿ ನಿನಗೆ ಆರತಿ. ಪಂಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ.